ಕೊಡ್ಲಿಪೇಟೆ ಗ್ರಾಮ ಪಂಚಾಯತ್ ನೌಕರ ವರ್ಗದವರು ಪಂಚಾಯತ್ ಸಭಾಂಗಣದಲ್ಲಿ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಿದರು.
ಮೊದಲನೇದಾಗಿ ಈ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು.
ಕಾರ್ಯಕ್ರಮದ ಅಂಗವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದರು.
ವೇದಿಕೆ ಮೇಲೆ ಹೇಳಿದಂತೆ ಮೇ 1ನ್ನು ಕಾರ್ಮಿಕ ದಿನಾಚರಣೆಯಾಗಿ ಆಚರಿಸಬೇಕು ಅಂತ ಸರ್ಕಾರ ಸುತ್ತೋಲೆಯನ್ನು ಹೊರಡಿಸಿ, ಅದರಂತೆ ಇವತ್ತು ನಾವು ಕಾರ್ಮಿಕ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಕೆಆರ್ ಚಂದ್ರಶೇಖರ್ ದೀಪವನ್ನು ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಹೋಬಳಿ ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷ ನಾಗೇಶ್ ದಿನ ಮಹತ್ವದ ಕುರಿತು ಮಾತನಾಡಿದರು.
ಇದು ತುಂಬ ಸಂತೋಷದ ವಿಚಾರ. ಇವತ್ತು ಏನು ರೈತ ದೇಶದ ಬೆನ್ನೆಲುಬು ಅಂತಾರೆ, ಅದೇ ರೀತಿ ಈಗ ಕಾರ್ಮಿಕ ಕೂಡ ಈ ಒಂದು ದೇಶದ ಬೆನ್ನೆಲುಬು.
ಈ ಸಂದರ್ಭ ನೌಕರರ ಸಂಘದ ಅಧ್ಯಕ್ಷ ತ್ಯಾಗರಾಜ್ ಹಾಗೂ ಉಪಾಧ್ಯಕ್ಷ ವೀರಭದ್ರ, ಕಾರ್ಯದರ್ಶಿ ಎಸ್ಪಿ ವಸಂತ್ ಹಾಗೂ ನೌಕರ ವರ್ಗದವರು ಹಾಜರಿದ್ದರು.
ಆದರೆ ಇತ್ತೀಚಿನ ದಿನಗಳಲ್ಲಿ ಏನು ಯಂತ್ರೋಪಕರಣಗಳು ಬಂದು ಈಗ ಕಾರ್ಮಿಕರಿಗೆ ಒಂದು ನಿರುದ್ಯೋಗದ ಸಮಸ್ಯೆ ಕಾಡ್ತಾ ಇತ್ತು. ಅಂಥ ಒಂದು ಸಂದರ್ಭದಲ್ಲಿ ಸರ್ಕಾರವು ಒಂದು ಉದ್ಯೋಗ ಖಾತ್ರಿಯ ಯೋಜನೆ ಅಡಿಯಲ್ಲಿ ಆ ದಿನ ವಾರಕ್ಕೆ ಇಷ್ಟು ಕೂಲಿಯನ್ನು ಕೊಡಬೇಕು ಅಂತೇಳಿ ನಿಗದಿ ಮಾಡಿ, ಸಂಬಳವನ್ನು ನಿಗದಿ ಮಾಡಿ ಕೊಟ್ಟಿರುತ್ತೆ. ಅದು ತುಂಬ ಒಂದು ಸಂತೋಷದ ವಿಷಯ. ನಿಜವಾಗ್ಲೂ ನಾವು ಇವತ್ತು ಕಟ್ಟಡ ನಿರ್ಮಾಣಕ್ಕೆ ಕಾರ್ಮಿಕರು ಬೇಕು, ಪಟ್ಟಣಗಳನ್ನ ಸ್ವಚ್ಛತೆ ಮಾಡೋಕ್ಕೆ ಕಾರ್ಮಿಕರು ಬೇಕು, ಇವತ್ತು ಕುಡಿಯುವ ನೀರಿನ ವ್ಯವಸ್ಥೆನ ಸರಬರಾಜು ಮಾಡೋಕ್ಕೆ ಇವತ್ತು ಕಾರ್ಮಿಕರು ಬೇಕು.
ಫೋನ್ ಮಾಡ ಫೋನ್.
ಕಾರ್ಮಿಕರ ಅವಶ್ಯಕತೆ ಎಷ್ಟು ಅನ್ನೋದು ಎಲ್ಲ ಮನಗಂಡಿದ್ದಾರೆ. ಆ ಮನಗಂಡೇ ಇಂಥ ಒಂದು ಬೆನ್ನೆಲುಬಿನ ವರ್ಗಕ್ಕೆ ಒಂದು ದಿನಾಚರಣೆಯನ್ನು, ಒಂದು ದಿನವನ್ನು ಗೊತ್ತು ಮಾಡಬೇಕು ಅಂತ ಸರ್ಕಾರ ಮೇ 1ನೇ ತಾರೀಕು ಈ ಒಂದು ದಿನಾಚರಣೆ ಮಾಡಬೇಕು ಅಂತ ಮಾಡಿ ಇವತ್ತು ಆಚರಣೆ ಮಾಡ್ತಾಯಿದ್ವಿ. ಈ ಒಂದು ಸಂದರ್ಭದಲ್ಲಿ ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸವಿಸ್ತಾರವಾಗಿ ಒಂದು ಮಾತಾಡಿದಂಥ
ನೀಟಾಗಿ ನೀಟಾಗಿ ಮಾಡ, ನೀಟಾಗಿ.
ಅದೇ ಹಿಡಿತೀಯಲ್ಲ ನೀನು.
ನಮ್ಮ ಸದಸ್ಯರಿಗೆ ಅಭಿನಂದನೆಗಳು.
ಇಲ್ಲ, ಎಲ್ಲ ತೆಗ್ದೀನಿ, ಎಲ್ಲ ತೆಗ್ದೀನಿ.
ಕಾರ್ಮಿಕ ಸಂಘದ, ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರಾದಂಥ ನಾಗೇಶ್ವರ ಅವರು ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತಾರೆ.